ಮುಂದೆ ಸಂಧಾನದ ಮಾತು, ಹಿಂದೆ ಗುಳ್ಳೆ ನರಿಯ ಆಟ. ಕದನ ವಿರಾಮದ ಹೆಸರಲ್ಲಿ ಕಳ್ಳಾಟ ಆಡ್ತಿದ್ದ ಪಾಕ್ಗೆ ಭಾರತ ಎಚ್ಚರಿಕೆಯ ಸಂದೇಶವನ್ನ ಕಳಿಸಿದೆ. ಇನ್ಮೇಲೆ ಒಂದೇ ಒಂದು ಗುಂಡು ಹಾರಿದ್ರೂ ಕ್ಷಿಪಣಿ ನುಗ್ಗಿಸ್ತೀವಿ ಅನ್ನೋ ಎಚ್ಚರಿಕೆ ಕೊಟ್ಟಿದ್ದಾರೆ.
ನಾಯಿ ಬಾಲಕ್ಕೆ ದೆಬ್ಬೆ ಕಟ್ಟಿದ್ರೂ ಬುದ್ಧಿ ಬರಲ್ಲ ಅಂತಾರಲ್ಲ, ಈ ಮಾತು 100ಕ್ಕೆ 100 ಸತ್ಯ. ಯಾಕಂದ್ರೆ ಹಾವಿಗಾದ್ರೂ ಹಾಲೆರೆದು ಉಳಿಯಬಹುದು, ಆದ್ರೆ ಪಾಪಿ ಪಾಕಿಸ್ತಾನವನ್ನ ನಂಬಿ ಉಳಿಯೋದಕ್ಕಾಗಲ್ಲ. ಗುಳ್ಳೆನರಿಯ ಪಾಕಿಗಳು ಯಾವಾಗ ಯಾವ ಕ್ಷಣದಲ್ಲಿ ಕುತಂತ್ರ ರೂಪಿಸ್ತಾರೋ, ಯಾವ ಕ್ಷಣದಲ್ಲಿ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡ್ತಾರೋ ಹೇಳೋದಕ್ಕಾಗಲ್ಲ. ಈ ಪರಮಪಾಪಿಗಳು ಮಾಡಿದ್ದೂ ಇದೆ. ಭಾರತದ ಹೊಡೆತ ತಾಳಲಾರದೆ ಜೀವಭಿಕ್ಷೆ ಬೇಡುತ್ತಿದ್ದವು. ಸಂಧಾನಕ್ಕಾಗಿ ಅಂಗಲಾಚಿದ್ರು. ಅಮೆರಿಕಾದ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮಕ್ಕೆ ಮತ್ತೆ ಸಮ್ಮತಿ ಹೇಳಿದ್ರು. ಆದ್ರೆ ಇದಾದ 5 ಗಂಟೆಯಲ್ಲಿ ತಮ್ಮ ಅಸಲಿ ಬುದ್ಧಿ ತೋರಿಸಿದ್ದಾರೆ. ಇತ್ತ ಸಂಧಾನದ ಮಾತುಕತೆ ನಡೆಯುತ್ತಿದ್ರೆ ಅತ್ತ ಗಡಿಯಲ್ಲಿ ಗುಂಡಿನ ಸುರಿಮಳೆಗೈದಿದ್ದಾರೆ. ಕದನ ವಿರಾಮ ಘೋಷಿಸಿ ಪಾಕ್ ಕುತಂತ್ರ. ಸಂಧಾನದ ಮಾತಿನ ಮಧ್ಯೆಯೇ ಗುಂಡಿನ ಮೊರೆತ. ಇಂಡೋ ಪಾಕ್ ಕದನ ಶುರುವಾಗಿ 5 ದಿನವೇ ಆಗೋಯ್ತು. ಈ 5 ದಿನಗಳಲ್ಲೇ ಪಾಕ್ ಪತರಿಗುಟ್ಟಿ ಹೋಗಿದೆ. ಭಾರತದ ಮೇಲೆ ದಂಡೆತ್ತಿ ಬಂದ ಡ್ರೋನ್ಗಳೆಲ್ಲ ಹಾದಿ ಬೀದಿಯಲ್ಲಿ ಉರುಳೋಗ್ತಿವೆ. ಏನೇ ಮಾಡಿದ್ರೂ ಭಾರತದಲ್ಲಿ ಬಾಲ ಬಿಚ್ಚೋದಕ್ಕಾಗ್ತಿಲ್ಲ. ಹೀಗಾಗಿಯೇ ಕದನ ವಿರಾಮದ ನವರಂಗಿ ಆಟ ಆಡಿ ಗಡಿಯಲ್ಲಿ ಗುಂಡಿನ ಸುರಿಮಳೆಗೈದಿದ್ದಾರೆ. ನಿನ್ನೆ ಮಧ್ಯಾಹ್ನ 3:30ಕ್ಕೆ ಶುರುವಾದ ಸಂಧಾನ ರಾತ್ರಿ 12:30 ಹೊತ್ತಿಗೆ ಮತ್ತೊಂದು ಮಜಲಿಗೆ ತಿರುಗಿತ್ತು. ನಿನ್ನೆ ಮಧ್ಯಾಹ್ನ 3:30 ಸುಮಾರಿಗೆ ಪಾಕಿಸ್ತಾನದ ಡಿಜಿಎಂಒ ಭಾರತದ ಜೊತೆಗೆ ಮಾತುಕತೆ ನಡೆಸಿದ್ರು. ಈ ವೇಳೆ ಕದನ ವಿರಾಮದ ಸಂಧಾನ ಸೂತ್ರ ಮುಂದಿಟ್ಟು ಪರಿಪರಿಯಾಗಿ ಬೇಡ್ಕೊಂಡಿದ್ರು. ಹೀಗಾಗಿ ಸಂಜೆ 5 ಗಂಟೆ ಹೊತ್ತಿಗೆ ಭಾರತ ಪಾಕ್ ನಡುವಿನ ಕದನ ವಿರಾಮಕ್ಕೆ ಒಪ್ಪಿಗೆ ಸೂಚಿಸಲಾಗಿತ್ತು. ಇದಾದ ಕೆಲವೇ ಹೊತ್ತಲ್ಲಿ ಅಂದ್ರೆ 5:37 ಸುಮಾರಿಗೆ ಪೋಸ್ಟ್ ಮಾಡಿದ್ದ ಅಮೆರಿಕ ಅಧ್ಯಕ್ಷ donald trump ಭಾರತ ಹಾಗೂ ಪಾಕಿಸ್ತಾನದ ಕದನ ವಿರಾಮವನ್ನ ಶ್ಲಾಘಿಸಿದ್ರು. ಬಳಿಕ 5:52 ಸುಮಾರಿಗೆ ಪಾಕ್ ಕೂಡ ಕದನ ವಿರಾಮವನ್ನ ಒಪ್ಕೊಂಡಿತ್ತು. ನಂತರ 6 ಗಂಟೆ ಸುಮಾರಿಗೆ ಸುದ್ದಿಗೋಷ್ಠಿ ನಡೆಸಿದ ಭಾರತೀಯ ವಿದೇಶಾಂಗ ವಕ್ತಾರ ವಿಕ್ರಮ್ ಮಿಸ್ರಿ ಎರಡೂ ದೇಶಗಳ ಮಧ್ಯೆ ಕದನ ವಿರಾಮ ಏರ್ಪಟ್ಟಿದೆ ಎಂದಿದ್ರು. ಆದ್ರೆ 2.5 ಗಂಟೆಗಳ ಬಳಿಕ ಅಂದ್ರೆ 8:20 ಸುಮಾರಿಗೆ ಪಾಕ್ ಸೈನಿಕರು ಕದನ ವಿರಾಮಕ್ಕೆ ಎಳ್ಳು ನೀರು ಬಿಟ್ರು. ಗಡಿಯಲ್ಲಿ ಪಾಕ್ ಸೈನಿಕರು ಗುಂಡಿನ ಸುರಿಮಳೆಗೈತಿದ್ರೆ ಅತ್ತ ಪಾಕ್ ಪ್ರಧಾನಿ ಭಾರತ ಮತ್ತು ಪಾಕ್ ನಡುವಿನ ಕದನ ವಿರಾಮಕ್ಕೆ ಸಹಕರಿಸಿದ ಟ್ರಂಪ್ಗೆ ಧನ್ಯವಾದ ಅಂತ ಪೋಸ್ಟ್ ಹಾಕ್ತಿದ್ರು.
9:10ರ ಸುಮಾರಿಗೆ ಎಲ್ಒಸಿಯಲ್ಲಿ ಪಾಕ್ ಸೈನಿಕರು ಅಪ್ರಚೋದಿತ ದಾಳಿ ನಡೆಸಿದ್ದು, 9:27ಕ್ಕೆ ಜೈಸಲ್ಮೇರ್, ಪೋಖರಣ್, ಪೂಂಚ್ನಲ್ಲಿ ಡ್ರೋನ್ ದಾಳಿ ನಡೆಸಿದ್ರು. ಇದಕ್ಕೆ ತಿರುಗೇಟು ಕೊಟ್ಟಿದ್ದ ಭಾರತೀಯ ಸೇನೆ ಪಾಕ್ನ ಎಲ್ಲಾ ಡ್ರೋನ್ಗಳನ್ನ ಹೊಡೆದುರುಳಿಸಿತ್ತು. ರಾತ್ರಿ 11:13ಕ್ಕೆ ಮತ್ತೆ ಸುದ್ದಿಗೋಷ್ಠಿ ನಡೆಸಿದ ವಿಕ್ರಮ್ ಮಿಸ್ರಿ ಪಾಕ್ ದಾಳಿಗೆ ತಕ್ಕ ಪ್ರತ್ಯುತ್ತರ ನೀಡಿದ್ದೇವೆ ಅಂತ ಮಾಹಿತಿ ನೀಡಿದ್ರು. ಮಧ್ಯರಾತ್ರಿ 12:18ಕ್ಕೆ ಇಬ್ಬರು ಭದ್ರತಾ ಸಿಬ್ಬಂದಿ ಸೇರಿದಂತೆ ಒಟ್ಟು 7 ಮಂದಿ ಸಾವನ್ನಪ್ಪಿದ್ದರ ಬಗ್ಗೆ ಅಧಿಕೃತ ಮಾಹಿತಿ ನೀಡಲಾಯಿತು. ಆದ್ರೆ ಇಷ್ಟೆಲ್ಲ ಆದ್ರೂ ಪಾಕಿಸ್ತಾನಿಯರು ಮಾತ್ರ ನಾವು ಕದನ ವಿರಾಮ ಉಲ್ಲಂಘಿಸಿಲ್ಲ ಅಂತ ಮತ್ತದೇ ಸುಳ್ಳಿನ ಕಥೆ ಹೇಳ್ತಿದೆ. ಮೇಲಿಂದ ಮೇಲೆ ಪಾಕ್ ಕಿರಿಕ್, ಮೋದಿ ಮೀಟಿಂಗ್. ಸಂಧಾನದ ಹೆಸರಲ್ಲಿ ನರಿಬುದ್ಧಿ ತೋರಿಸ್ತಿರೋ ಪಾಕ್ಗೆ ತಕ್ಕ ಪಾಠ ಕಲಿಸಲೇಬೇಕಿದೆ. ನಿನ್ನೆ ರಾತ್ರಿ ಪಾಕ್ ಸೈನಿಕರು ಕದನ ವಿರಾಮ ಉಲ್ಲಂಘಿಸಿದ ಹಿನ್ನೆಲೆ ಪ್ರಧಾನಿ ಮೋದಿ ನಿವಾಸದಲ್ಲಿ ಮಹತ್ವದ ಸಭೆ ನಡೆಸಲಾಯಿತು. ಮೂರು ಸೇನಾ ಮುಖ್ಯಸ್ಥರ ಜೊತೆ ಪ್ರಧಾನಿ ಸಭೆ ನಡೆಸಿದ್ದು, ಈ ವೇಳೆ ಸಿಡಿಎಸ್ ಅನಿಲ್ ಚೌಹಾಣ್, ಎನ್ಎಸ್ಎ ಅಜಿತ್ ದೋವಲ್ ಸಹ ಭಾಗಿಯಾಗಿದ್ರು. ಗಡಿಯಲ್ಲಿ ಏನೆಲ್ಲ ಆಗ್ತಿದೆ, ಕದನ ವಿರಾಮದ ಬಳಿಕ ಯಾವೆಲ್ಲ ಬೆಳವಣಿಗೆ ಆಗಿದೆ, ಮುಂದೆ ಯಾವ ಹೆಜ್ಜೆ ಇಡಬೇಕು ಅನ್ನೋದರ ಬಗ್ಗೆ ಬ್ಲೂ ಪ್ರಿಂಟ್ ರೆಡಿ ಮಾಡಿದ್ದಾರೆ. ಭಾರತೀಯ ವಾಯುಸೇನೆಯಿಂದ ಬಿಗ್ ನ್ಯೂಸ್. ಆಪರೇಷನ್ ಸಿಂಧೂರ್ ಮುಗಿದಿಲ್ಲ ಅಂತ ವಾರ್ನಿಂಗ್. ಕದನ ವಿರಾಮ ಘೋಷಣೆ ಆಗ್ತಿದ್ದಂತೆ ಯುದ್ಧಕ್ಕೆ ಅಂತ್ಯ ಹಾಡಲಾಯಿತು ಅಂತಾನೇ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಕತ್ತಲು ಆವರಿಸ್ತಿದ್ದಂತೆ ಪಾಕ್ ಮತ್ತೆ ತನ್ನ ನರಿಬುದ್ಧಿ ತೋರಿಸಿತ್ತು. ಹೀಗಾಗಿ ಪೋಸ್ಟ್ ಮಾಡಿರೋ ಐಎಎಫ್, ಆಪರೇಷನ್ ಸಿಂಧೂರ್ ಇನ್ನೂ ಮುಂದುವರೆದಿದೆ. ಈ ಕ್ಷಣಕ್ಕೂ ಆಪರೇಷನ್ ಸಿಂಧೂರ್ ನಡೆಯುತ್ತಿದೆ. ಊಹಾಪೋಹದ ಮಾಹಿತಿಯನ್ನ ನಂಬಬೇಡಿ. ತನಗೆ ಒಪ್ಪಿಸಿದ ಕೆಲಸವನ್ನ ಐಎಎಫ್ ಯಶಸ್ವಿಯಾಗಿ ಮುಗಿಸಿದೆ ಅಂತ ಪೋಸ್ಟ್ ಹಾಕಿದೆ. ವಾಯುಪಡೆಯ ಈ ಪೋಸ್ಟ್ ಶತ್ರು ರಾಷ್ಟ್ರದ ಎದೆ ನಡುಗಿಸುವಂತೆ ಮಾಡಿದೆ. ಇನ್ನು ಆಪರೇಷನ್ ಸಿಂಧೂರ್ ಬಗ್ಗೆ ಮಾತನಾಡಿದ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ಆಪರೇಷನ್ ಸಿಂಧೂರ್ ಉಗ್ರರ ವಿರುದ್ಧದ ಕಾರ್ಯಾಚರಣೆ, ಭಾರತದ ಸಂಕಲ್ಪ, ಸೇನಾ ಸಾಮರ್ಥ್ಯಕ್ಕೆ ಸಾಕ್ಷಿಯಾಗಿದೆ. ಉಗ್ರರಿಗೆ ಎಲ್ಲೂ ಸುರಕ್ಷಿತ ನೆಲೆ ಇರಲ್ಲ ಅನ್ನೋದನ್ನ ತೋರಿಸಿದ್ದೇವೆ. ನಾವು ಪಾಕಿಸ್ತಾನದ ನಾಗರಿಕರನ್ನ ಗುರಿಯಾಗಿಸಿಲ್ಲ. ಆದ್ರೆ ಪಾಕ್ ಸೈನಿಕರು ಮಾತ್ರ ನಮ್ಮ ನಾಗರಿಕರು, ದೇಗುಲಗಳು, ಚರ್ಚ್ಗಳ ಮೇಲೆ ದಾಳಿ ಮಾಡಲು ಯತ್ನಿಸಿದ್ದಾರೆ ಅಂತ ಮಾಹಿತಿ ನೀಡಿದ್ರು.
भारतीय सेनाओं ने ऑपरेशन सिंदूर को पाकिस्तान में मौजूद आतंकी ढांचा ढहाने के उद्देश्य से लॉन्च किया था। हमने उनके आम नागरिकों को कभी निशाना नहीं बनाया था, मगर पाकिस्तान ने न केवल भारत के नागरिक इलाकों को निशाना बनाया, बल्कि मंदिर, गुरुद्वारा, गिरजाघर पर भी हमले करने का प्रयास किया। भारतीय सेना ने शौर्य और पराक्रम के साथ साथ संयम का भी परिचय देते हुए पाकिस्तान के अन्य ठिकानों पर भी प्रहार करके करारा जवाब दिया।
ನಾಳೆ ಡಿಜಿಎಂಒ ಸಭೆ, ಯುದ್ಧಕ್ಕೆ ಬೀಳುತ್ತಾ ತೆರೆ. ಭಾರತ ಹಾಗೂ ಪಾಕಿಸ್ತಾನ ಮಧ್ಯೆ ಕದನ ವಿರಾಮ ಘೋಷಣೆಯಾದರೂ ಯುದ್ಧದ ಆತಂಕ ಕಮ್ಮಿಯಾಗಿಲ್ಲ. ಗಡಿಯಲ್ಲಿ ಗುಂಡಿನ ದಾಳಿ ನಿಂತಿಲ್ಲ. ಹೀಗಾಗಿ ಎರಡೂ ರಾಷ್ಟ್ರಗಳ ಡಿಜಿಎಂಒಗಳ ಸಭೆ ತುಂಬಾನೇ ಕುತೂಹಲ ಮೂಡಿಸಿದೆ. ಈ ಸಂಬಂಧ ಪ್ರಧಾನಿ ನರೇಂದ್ರ ಮೋದಿ ಸಭೆ ನಡೆಸಿದ್ದು, ಕದನ ವಿರಾಮಕ್ಕೆ ಏನೆಲ್ಲ ಷರತ್ತುಗಳನ್ನು ವಿಧಿಸಬೇಕು, ನಮ್ಮ ಮುಂದಿನ ನಡೆ ಏನಿರಬೇಕು ಅನ್ನೋದರ ಚರ್ಚೆ ನಡೆಸಿದ್ದಾರೆ. ಹಾಗಾದ್ರೆ ನಾಳಿನ ಡಿಜಿಎಂಒ ಸಭೆಯಲ್ಲಿ ಏನೆಲ್ಲ ಚರ್ಚೆ ಆಗಬಹುದು ಅಂತ ನೋಡೋದಾದ್ರೆ, ನಾಳೆಯ ಡಿಜಿಎಂಒ ಸಭೆಯಲ್ಲಿ ಪಹಲ್ಗಾಮ್ ದಾಳಿ ಬಗ್ಗೆ ಭಾರತ ಉಲ್ಲೇಖಿಸಲಿದೆ. ನಮ್ಮ ಗುರಿ ಏನಿದ್ರೂ ಉಗ್ರರಷ್ಟೇ, ನಾಗರಿಕರಲ್ಲ ಅನ್ನೋ ಸಂದೇಶ ನೀಡಲಿದ್ದು, ಪಾಕಿಸ್ತಾನದ ಅಪ್ರಚೋದಿತ ದಾಳಿಗೆ ತೀವ್ರ ಖಂಡನೆ ವ್ಯಕ್ತಪಡಿಸುವ ಸಾಧ್ಯತೆ ಇದೆ. ಒಂದು ವೇಳೆ ಇದೇ ರೀತಿ ಉದ್ದಟತನ ಮುಂದುವರೆಸಿದ್ರೆ ದಿಟ್ಟ ಕ್ರಮದ ಎಚ್ಚರಿಕೆ ನೀಡಲಿದ್ದು, ಈಗಾಗಲೇ ರಾಜತಾಂತ್ರಿಕ ಯುದ್ಧ ಸಾರಿರುವ ಭಾರತ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಕ್ರಮ ಕೈಗೊಳ್ಳುವ ವಾರ್ನಿಂಗ್ ಕೊಡಲಿದೆ. ಈಗ ಪಾಕ್ ದಾಳಿಗೆ ಪ್ರತ್ಯುತ್ತರ ನೀಡುತ್ತಿದ್ದೇವೆ ಅಷ್ಟೇ, ಇದೇ ನಡೆ ಮುಂದುವರೆಸಿದ್ರೆ ಯುದ್ಧ ಸಾರುವ ಎಚ್ಚರಿಕೆ ಕೊಟ್ಟರೂ ಅನುಮಾನವಿಲ್ಲ. ಒಟ್ನಲ್ಲಿ ಮೇಲಿಂದ ಮೇಲೆ ಕುತಂತ್ರ ಬುದ್ಧಿ ಮೆರೀತಿರೋ ಪಾಕ್ಗೆ ಇನ್ನೂ ಉಳಿಗಾಲವಿಲ್ಲ. ಬಾಲ ಬಿಚ್ಚಿದ್ದೇ ಆದ್ರೆ ಹೆಡೆಮುರಿ ಕಟ್ಟೋದು ಖಾಯಂ. Bureau report, News18.